ಅಂಬಾನಿ ಮಗನ ಮದುವೆ ಖರ್ಚನ್ನ ದೇಶದ ಜನಸಾಮಾನ್ಯರಿಂದ ವಸೂಲಿ ಮಾಡಲಾಗ್ತಾ ಇದೆಯಾ? ಮೊಬೈಲ್ ರೀಚಾರ್ಜ್ ಹೆಸರಲ್ಲಿ ಜನರಿಂದ ಮದುವೆಗೆ ದೇಣಿಗೆ ಸಂಗ್ರಹ ಮಾಡಲಾಗ್ತಾ ಇದೆಯಾ? ಇಂಥದ್ದೊಂದು ತಮಾಷೆಯ ವ್ಯಂಗ್ಯದ ಪ್ರಶ್ನೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಿವೆ. ಒಂದ್ ಕಡೆ ಮೊಬೈಲ್ ಅನ್ನೋದು ಬದುಕಿನ ಬಿಡಿಸಲಾಗದ ಭಾಗವಾಗಿ ಬದಲಾಗಿರುವಾಗ ಅದರ ರೀಚಾರ್ಜ್ ಯೋಜನೆಗಳ ದರವನ್ನ ಖಾಸಗಿ ಟೆಲಿಕಾಂ ಕಂಪನಿಗಳು ಹೆಚ್ಚಿಸ್ತಿವೆ. ಇಂಥ ಹೊತ್ತಿನಲ್ಲಿ ಬಿಎಸ್ಎನ್ಎಲ್ ಎಷ್ಟೋ ಉತ್ತಮ ಅನ್ನೋ ಭಾವನೆನೇ ಎಲ್ಲರಲ್ಲೂ ಮೂಡತೊಡಗಿದೆ. ಅದಕ್ಕೆ ಮರಳಿ ಅನ್ನೋ ಅಭಿಯಾನವೂ ಶುರುವಾಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಮೊಬೈಲ್ ಇಲ್ಲದೆ ಏನೂ ಆಗದು. ಮೊಬೈಲ್ ಇಲ್ಲದೆ ಸರ್ಕಾರದ ಯೋಜನೆಗಳ ಲಾಭ ಪಡೆಯೋದು ಕಷ್ಟ. ವಿದ್ಯಾರ್ಥಿಯಾಗಲಿ, ಕೂಲಿ ಕೆಲಸ ಮಾಡೋನಾಗ್ಲಿ, ಬೀದಿ ಬದಿ ವ್ಯಾಪಾರಿಯಾಗ್ಲಿ, ಅಂಗಡಿಯವರಾಗ್ಲಿ ಅಥವಾ ಸಾಮಾನ್ಯ ವ್ಯಕ್ತಿಯಾಗ್ಲಿ ಎಲ್ರಿಗೂ ಮೊಬೈಲ್ ಬೇಕೇ ಬೇಕು. ಅದಿಲ್ಲದೆ ಜೀವನ ನಡೆಯಲ್ಲ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ Jio, Airtel, ವೋಡಾಫೋನ್ನಂತಹ ಖಾಸಗಿ ಕಂಪನಿಗಳು ಜುಲೈ ಮೂರರಿಂದ ಮೊಬೈಲ್ ರೀಚಾರ್ಜ್ ಯೋಜನೆಗಳ ದರವನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಶೇಕಡಾದಷ್ಟು ಹೆಚ್ಚಿಸಿದಾಗ ಜನ ಮತ್ತೊಮ್ಮೆ ಬಿಎಸ್ಎನ್ಎಲ್ ಅನ್ನ ನೆನಪಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಬಿಎಸ್ಎನ್ಎಲ್ಗೆ ಪೋರ್ಟ್ ಮಾಡಿ ಅನ್ನೋ ಅಭಿಯಾನವೊಂದು ಶುರುವಾಗ್ಬಿಟ್ಟಿದೆ. ರಿಲಯನ್ಸ್ Jio, Airtel ಮತ್ತು ವೋಡಾಫೋನ್ ಐಡಿಯಾ ತಮ್ಮ ಪ್ರೀಪೇಯ್ಡ್ ಮತ್ತು ಪೋಸ್ಟ್ ಪೇಯ್ಡ್ ಪ್ಲಾನ್ ಬೆಲೆಗಳನ್ನು ಹೆಚ್ಚಿಸಿರುವ ಕ್ರಮ ಬಳಕೆದಾರರ ಈ ಬಗೆಯ ಪ್ರತಿಕ್ರಿಯೆಗೆ ಕಾರಣ ಆಗಿದೆ. 'JioBoycott' ಮತ್ತು ಬಿಎಸ್ಎನ್ಎಲ್ ಘರ್ ವಾಪಸಿ ಅಂತಹ ಹ್ಯಾಶ್ಟ್ಯಾಗ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗ್ತಿವೆ. ಇದು ಖಾಸಗಿ ಟೆಲಿಕಾಂ ಕಂಪನಿಗಳ ಧೋರಣೆ ವಿಚಾರದಲ್ಲಿ ಜನರ ನಡುವೆ ಬೆಳೀತಿರುವ ಅಸಮಾಧಾನವನ್ನ ಎತ್ತಿ ತೋರಿಸುತ್ತೆ. ಗ್ರಾಹಕರು ಹೀಗೆ ತಿರುಗಿಬಿದ್ರೆ ಏರ್ಟೆಲ್, ಜಿಯೋ ಮತ್ತು ವಿಐ ಕಂಪನಿಗಳು ಏನ್ ಮಾಡಬಹುದು? ದೊಡ್ಡ ಸಮಸ್ಯೆಯೊಂದು ಅವಕ್ಕೆ ಎದುರಾಗಬಹುದಾ? ಗ್ರಾಹಕರನ್ನ ಕಳೆದುಕೊಳ್ಳೋಕೆ ಬಯಸದೆ ದರವನ್ನೂ ತಗ್ಗಿಸಲಾರದೆ ಇಕ್ಕಟ್ಟಿನಲ್ಲಿ ಸಿಲುಕಿವೆಯಾ? ಈ ಟೆಲಿಕಾಂ ಕಂಪನಿಗಳು ತಮ್ಮ ಗಳಿಕೆಯನ್ನ ಹೆಚ್ಚಿಸೋಕೆ ಮಾಸಿಕ, ತ್ರೈಮಾಸಿಕ ಮತ್ತು ವಾರ್ಷಿಕ ರೀಚಾರ್ಜ್ ಯೋಜನೆಗಳನ್ನ ದುಬಾರಿ ಮಾಡ್ತವೆ. ಕೋಟಿಗಟ್ಟಲೆ ಬಳಕೆದಾರರ ಮೇಲೆ ಇದರ ಪರಿಣಾಮ ಉಂಟಾಗಲಿದೆ. ಇದೇ ಸಮಯದಲ್ಲಿ ಸರ್ಕಾರಿ ಟೆಲಿಕಾಂ ಕಂಪನಿ ಬಿಎಸ್ಎನ್ಎಲ್ ತನ್ನ ಮೊಬೈಲ್ ರೀಚಾರ್ಜ್ ಯೋಜನೆಗಳ ಬೆಲೆಗಳನ್ನ ಇನ್ನೂ ಹೆಚ್ಚಿಸಿಲ್ಲ ಅನ್ನೋದು ಗಮನಾರ್ಹ. ಈಗ ಬಿಎಸ್ಎನ್ಎಲ್ ಯೋಜನೆಗಳು Jio, Airtel ಮತ್ತು ವಿಐಗಿಂತ ಬಹಳ ಅಗ್ಗವಾಗಿವೆ. ಆದ್ದರಿಂದಲೇ ಜನ ಆ ಕಡೆ ಪೋರ್ಟ್ ಮಾಡೋಕೆ ಪ್ರಾರಂಭ ಮಾಡಿದ್ದಾರೆ. ಬಿಎಸ್ಎನ್ಎಲ್ ಫೈವ್ ಜಿ ಹೊಂದಿಲ್ಲ ಮತ್ತು ಆಯ್ದ ನಗರಗಳಲ್ಲಿ ಮಾತ್ರ ಫೋರ್ ಜಿ ಹೊಂದಿದೆ. ಹಾಗಿದ್ರೂ ಜನ ಬಿಎಸ್ಎನ್ಎಲ್ ಅನ್ನ ಆಯ್ಕೆ ಮಾಡೋಕೆ ಬಯಸ್ತಿದ್ದಾರೆ. ಮೂವತ್ತು ದಿನಗಳ ಅವಧಿಗೆ ದಿನಕ್ಕೆ ಟೂ ಜಿ ಬಿ ಡೇಟಾವನ್ನು ಒದಗಿಸುವ ಬಿಎಸ್ಎನ್ಎಲ್ ಯೋಜನೆ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಭ್ಯ ಇದೆ. ಮತ್ತೊಂದು ಕಡೆ ಏರ್ಟೆಲ್ ತಿಂಗಳಿಗೆ ದಿನಕ್ಕೆ ಟೂ ಜಿ ಬಿ ಡೇಟಾಗೆ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗಳನ್ನು ವಿಧಿಸುತ್ತೆ ಮತ್ತು ರಿಲಯನ್ಸ್ ಜಿಯೋ ಇಪ್ಪತ್ತೆಂಟು ದಿನಗಳ ಪ್ಲಾನ್ಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತೆ. ಬಿಎಸ್ಎನ್ಎಲ್ಗೆ ತಮ್ಮ ನಂಬರ್ಗಳನ್ನು ಪೋರ್ಟ್ ಮಾಡೋಕೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಸಲ್ಲಿಸುತ್ತಿದ್ದಾರೆ ಅಂತ ವರದಿಯಾಗಿದೆ. ಅದಲ್ಲದೆ ಬಿಎಸ್ಎನ್ಎಲ್ ಕಚೇರಿಗಳ ಎದುರು ಜನರ ಗುಂಪು ಜಮಾಯಿಸ್ತಾ ಇದೆ. ಇವರಲ್ಲಿ ಕೆಳ ಮತ್ತು ಮಧ್ಯಮ ವರ್ಗದವರ ಸಂಖ್ಯೆನೇ ಹೆಚ್ಚು ಅನ್ನೋ ವರದಿಗಳೂ ಇದೆ. ಹೀಗಾದ್ರೆ ಮತ್ತೆ ಬಿಎಸ್ಎನ್ಎಲ್ಗೆ ಗ್ರಾಹಕರು ಹೆಚ್ಚಾಗಿ ಖಾಸಗಿ ಆಪರೇಟರ್ಗಳಿಗೆ ನಷ್ಟ ಆಗ್ಲಿದೆಯಾ ಅಥವಾ ಈ ಪೋರ್ಟ್ ಮಾಡುವ ಅಭಿಯಾನ ಬೇಗ ಕಸುವು ಕಳೆದುಕೊಳ್ಳುತ್ತಾ ನೋಡಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.